ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ನಮಸ್ತೆ. ಇಕ್ಷ್ವಾಕು ವಂಶದ ಅರಸ ಅಜ ಮಹಾರಾಜನ ಮಗ ದಶರಥ, ಅವನ ಸುಪುತ್ರ ಶ್ರೀರಾಮಚಂದ್ರ ದೈವ ಸ್ವರೂಪಿ. ಸದ್ಯದಲ್ಲೇ ಅವರ ಮಂದಿರ ನಿರ್ಮಾಣವಾಗಿ ಲೋಕಾರ್ಪಣೆ ಆಗ್ತಾ ಇದೆ. ಈ ಇಕ್ಷ್ವಾಕು ವಂಶದ ಬಗ್ಗೆ ಪುರಾಣದಲ್ಲಿ ಬರುವ ಒಂದು ಸಣ್ಣ ಕತೆ ಹೇಳ್ತೀನಿ. ಇಕ್ಷ್ವಾಕು ವಂಶದ ಅರಸ ಸಗರ ಮಹಾರಾಜನಿಗೆ ಅರವತ್ತು ಸಾವಿರ ಮಂದಿ ಮಕ್ಕಳು. ಹೀಗೆ ಆಕಸ್ಮಿಕವಾಗಿ ಕಪಿಲ ಮುನಿಗಳ ಕೋಪಾಗ್ನಿಗೆ ತುತ್ತಾಗಿ ನಾಲ್ಕು ಜನರನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಸುಟ್ಟು ಬೂದಿಯಾದರು. ಸಗರ ಮಹಾರಾಜ ಓಡೋಡಿ ಬಂದು, ಮುನಿಗಳೇ, ದಯಮಾಡಿ ನನ್ನ ಮಕ್ಕಳನ್ನು ಬದುಕಿಸಿಕೊಡಿ ಅಂತೇಳಿ ಕೇಳ್ತಾರೆ. ಆಗ ಕಪಿಲ ಮುನಿಗಳು, ಸತ್ತವರನ್ನ ಬದುಕಿಸೋದಕ್ಕೆ ಖಂಡಿತ ಸಾಧ್ಯ ಇಲ್ಲ, ಆದ್ರೆ ಅವರಿಗೆ ಸದ್ಗತಿ ಆಗ್ಬೇಕು, ಮೋಕ್ಷ ದೊರಕಬೇಕು ಅಂತಂದ್ರೆ ದೇವಲೋಕದಿಂದ ದೇವಗಂಗೆ ಭೂಮಿಗೆ ಹರಿದು ಬರಬೇಕು. ಇವರ ಬೂದಿ ರಾಶಿಗಳ ಮೇಲೆ ಹರಿದಾಗ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಹೇಳ್ತಾರೆ. ನಂತರ ಹೀಗೆ ಇವರ ಸಂತತಿ ಮುಂದುವರಿಯಿತು. ದಿಲೀಪ ಮಹಾರಾಜನ ಮಗ ಭಗೀರಥನಿಗೆ ಇದೆಲ್ಲ ವಿಷಯವು ಗೊತ್ತಾಯಿತು. ಹೇಗಾದ್ರೂ ಮಾಡಿ ತನ್ನ ಪಿತೃಗಳಿಗೆ ಸದ್ಗತಿ ದೊರಕಲೇಬೇಕು ಅಂತ ಆ ಪರಬ್ರಹ್ಮನ ಕುರಿತು ಘೋರ ತಪಸ್ಸನ್ನು ಆಚರಿಸ್ತಾನೆ. ನೂರಾರು ವರ್ಷಗಳು ಕಳೆದು ಹೋಯಿತು. ಕೊನೆಗೂ ಆ ಪರಬ್ರಹ್ಮನಿಗೆ ತೃಪ್ತಿಯಾಗಿ ಪ್ರತ್ಯಕ್ಷನಾಗಿ ಏನು ವರಬೇಕು ಅಂತ ಕೇಳಿದಾಗ, ಆ ದೇವಗಂಗೆನ ಭೂಮಿಗೆ ಹರಿಸು, ನನ್ನ ಪಿತೃಗಳಿಗೆ ಮೋಕ್ಷ ದೊರಕಬೇಕು ಅಂತೇಳಿ ಕೇಳ್ಕೊಂಡಾಗ ಆ ಬ್ರಹ್ಮ ಅಸ್ತು ಅಂತ ಹೇಳ್ತಾನೆ. ನಂತರ ಆ ದೇವಗಂಗೆ ಭೂಮಿಗೆ ಹರಿದು ಬರ್ತಾಳೆ. ಭಗೀರಥನ ಪಿತೃಗಳಿಗೆ ಮೋಕ್ಷ ದೊರಕತ್ತೆ. ಭಗೀರಥನ ಈ ಯತ್ನಕ್ಕೆ ಭಗೀರಥ ಪ್ರಯತ್ನ ಅಂತಾನೆ ಹೆಸರಾಯಿತು. ಹೀಗೆ ಸಮಸ್ತ ಹಿಂದೂಗಳು ನೂರಾರು ವರ್ಷಗಳ ಕಾಲ ಅದೆಷ್ಟೇ ಸಾವು ನೋವು ಬಲಿದಾನಗಳು ನಡೆದ್ರೂ ಆ ಭಗೀರಥನ ಪ್ರಯತ್ನದಂತೆ ತಪಸ್ಸನ್ನಾಚರಿಸುತ್ತಾ ಹೋರಾಟ ಮಾಡ್ತಾ ಕೊನೆಗೂ ಶ್ರೀರಾಮನ ಜನ್ಮಸ್ಥಳದಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇದೇ ಇಪ್ಪತ್ತೆರಡನೇ ತಾರೀಕು. ನಾನಂತೂ ಕಾತರದಿಂದ ಕಾಯ್ತಾ ಇದ್ದೀನಿ. ಆ ದಿನ ಶ್ರೀರಾಮನ ಜಪ ಮಾಡ್ತಾ ಮನೆ ಮುಂದ್ಗಡೆ ಇದೇ ತರ ಒಂದು ಐದು ದೀಪಗಳನ್ನು ಹಚ್ಚಿ ಆ ಶ್ರೀಮನ್ ರಾಮಚಂದ್ರನ ಕೃಪೆಗೆ ಪಾತ್ರ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.